ಶೇಪ್ಸ್ ಶೇಪ್ಸ್ ಎಲ್ಲೆಲ್ಲೂ ನೀಲಾಕಾಶದಲ್ಲೂ, ಶೇಪ್ಸ್ ಶೇಪ್ಸ್ ಎಲ್ಲೆಲ್ಲೂ ಅಕ್ಕ ಪಕ್ಕದಲ್ಲೂ, ಶೇಪ್ಸ್ ಶೇಪ್ಸ್ ಎಲ್ಲೆಲ್ಲೂ ಕಣ್ತೆರೆದು ನೋಡು.
Hello my tiny dolls, how are you all? I hope you are all fine. ನಾವಿವತ್ತು ಎರಡನೇ ತರಗತಿ ಗಣಿತ ವಿಷಯದ ಒಂದನೇ ಮೈಲಿಗಲ್ಲು ಆಕೃತಿಗಳೊಂದಿಗೆ ಪಯಣ ಎಂಬ ಪಾಠದಲ್ಲಿ ಆಕೃತಿಗಳಾದ ಚೌಕ, ಆಯತ, ತ್ರಿಭುಜ, ವೃತ್ತ ಇವುಗಳ ಪರಿಚಯ ಮಾಡಿಕೊಳ್ಳೋಣ.
ಇದು ಚೌಕ. ಚೌಕಕ್ಕೆ ನಾಲ್ಕು ಅಂಚುಗಳು ಹಾಗೂ ನಾಲ್ಕು ಶೃಂಗಗಳು ಇವೆ.
ಆದರೆ ಚೌಕಕ್ಕೆ ಉದಾಹರಣೆಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ಮ್ಯಾಟ್, ಬ್ರೆಡ್ನ ಸ್ಲೈಸ್, ಚೆಸ್ ಬೋರ್ಡ್. ಇದು ತ್ರಿಭುಜ. ತ್ರಿಭುಜಕ್ಕೆ ಮೂರು ಅಂಚುಗಳಿವೆ, ಹಾಗೆ ಮೂರು ಶೃಂಗಗಳಿವೆ. ಹಾಗಾದ್ರೆ ತ್ರಿಭುಜಕ್ಕೆ ಉದಾಹರಣೆಗಳು ಯಾವುವು ಅಂತ ತಿಳಿದುಕೊಳ್ಳೋಣ ಮಕ್ಕಳೇ. ಬರ್ಡೇ ಕ್ಯಾಪ್, ಪಿಜ್ಜಾ ಸ್ಲೈಸ್, ಎಚ್ಚರಿಕೆ ಗುರುತು. ಇದು ವೃತ್ತ. ವೃತ್ತಕ್ಕೆ ಮೂಲೆಗಳೂ ಇಲ್ಲ, ಶೃಂಗಗಳೂ ಇಲ್ಲ. ಹಾಗಾದ್ರೆ ವೃತ್ತಕ್ಕೆ ಉದಾಹರಣೆಗಳು ಯಾವುವು ಅಂತ ತಿಳಿದುಕೊಳ್ಳೋಣ ಮಕ್ಕಳೇ. ಹುಣ್ಣಿಮೆ ಚಂದ್ರ, ಸೂರ್ಯ, ಬಳೆ, ತಟ್ಟೆ, ವೃತ್ತಾಕಾರದ ಗಡಿಯಾರ. ಇದು ಆಯತ. ಆಯತಕ್ಕೆ ನಾಲ್ಕು ಅಂಚುಗಳಿವೆ, ಹಾಗೆಯೇ ನಾಲ್ಕು ಶೃಂಗಗಳಿವೆ. ಹಾಗಾದ್ರೆ ಆಯತಕ್ಕೆ ಉದಾಹರಣೆಗಳು ಯಾವುವು ಅಂತ ತಿಳಿದುಕೊಳ್ಳೋಣ ಮಕ್ಕಳೇ. ಸ್ಲೇಟ್, ಬಾಗಿಲು, ಚಾಕ್ಲೇಟ್, ಟ್ರೇ.